ಯುವಕರ ಕಣ್ಮಣಿಯಾಗಿರ್ತಕ್ಕಂಥ ಕೆಎಸ್ ಆನಂದ್ ಅವರವರಿಗೆ ಜನ್ಮದಿನ ಶುಭಾಶಯಗಳು. ಶುಭ ಕೋರುವವರು ನಾಗು ವಾಲ್ಮೀಕಿ, ಕಡೂರು. ರಾಂಪುರ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು.
ಕಡೂರಿನ ಜನಪ್ರಿಯ ಶಾಸಕರಾದ ಯುವಕರ ಕಣ್ಮಣಿ ಆನಂದ್ ಕೆಎಸ್ ಇವರಿಗೆ 46ನೇ ಹುಟ್ಟುಹಬ್ಬದ ಶುಭಾಶಯಗಳು. ಶುಭ ಕೋರುವವರು ವಾಲ್ಮೀಕಿ ಸಮುದಾಯದ ಬಂಧುಗಳು.
ಕಡೂರಿನ ಜನಪ್ರಿಯ ಶಾಸಕರು, ಯುವಕರ ಕಣ್ಮಣಿ ಆದಂತಹ ಆನಂದ್ ಕೆಎಸ್ ಇವರಿಗೆ 46ನೇ ಹುಟ್ಟುಹಬ್ಬದ ಪ್ರಯುಕ್ತ ನವಗ್ರಹ ನ್ಯೂಸ್ ಚಾನೆಲ್ ವ್ಯವಸ್ಥಾಪಕರಾದ ಟಿಎಸ್ ಕರಿಯಪ್ಪ ಹಾಗೂ ನವಗ್ರಹ ನ್ಯೂಸ್ ಚಾನೆಲ್ನ ಎಲ್ಲ ಸಿಬ್ಬಂದಿ ವರ್ಗದವರಿಂದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಆ ದೇವರು ಇವರಿಗೆ ಆಯಸ್ಸು ಆರೋಗ್ಯ ಕರುಣಿಸಿ ರಾಜಕೀಯ ಜೀವನದಲ್ಲಿ ಇನ್ನು ಉನ್ನತ ಶಿಖರಕ್ಕೆ ಏರಲಿ ಎನ್ನುವುದೇ ನವಗ್ರಹ ನ್ಯೂಸ್ ಚಾನೆಲ್ನ ಆಶಯವಾಗಿದೆ.